ಸ್ನೇಹಿತರೆ, ಈ ವಿಡಿಯೋ ಮಾಹಿತಿ ಮತ್ತು ಶಿಕ್ಷಣ ಉದ್ದೇಶಕ್ಕಾಗಿ ಮಾತ್ರ. This video is for education and information purpose only.
Hi guys, welcome back to my YouTube channel. ನಾನು ಈ ವಿಡಿಯೋದಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ಫ್ರೆಷರ್ಸ್ಗಳು ಕೆಲಸ ಹುಡುಕ್ತಾ ಇರ್ತೀರಾ. ನಿಮ್ದು ಎಜುಕೇಷನ್ ಆದಮೇಲೆ what next ಅಂತ ನಿಮ್ಮ ತಲೆಯಲ್ಲಿ ಒಂದು ಬಂದಿರ್ತದೆ. ತುಂಬ ಜನರಿಗೆ MNC ಕಂಪನಿಲಿ ಕೆಲಸ ಮಾಡಲಿಕ್ಕೆ ಆಸೆ ಇರ್ತದೆ. ಬಟ್ ಎಲ್ಲ ಕಡೆ ಅಪ್ಲೈ ಮಾಡಿರ್ತೀರಾ, ಎಲ್ಲೂ ಕೆಲಸ ಸಿಕ್ಕಿರಲ್ಲ, ಆಯ್ತಾ? ಸೊ ಅಂಥವರು ಫ್ರೆಷರ್ಸ್ಗಳಿಗೆ ಒಂದು ಒಳ್ಳೆ ಆಪರ್ಚುನಿಟಿ, ಆಯ್ತಾ? ಒಂದು ಉದ್ಯೋಗ ಮೇಳ ಥರ ನಡೀತಾ ಇದೆ, ಝೀರೋ ಎಕ್ಸ್ಪೀರಿಯನ್ಸ್ ಜಾಬ್ ರಿವಲ್ಯೂಷನ್ ಅಂತ ಇಂಟರ್ನ್ ಶಾಲಾ ಅವರದು, ಆಯ್ತಾ? ಇಲ್ಲಿ ಆಲ್ರೆಡಿ 50,000 ಫ್ರೆಷರ್ಸ್ಗೆ ಕೆಲಸ ಸಿಕ್ಕಿದೆ ಇಂಟರ್ನ್ ಶಾಲಾದಲ್ಲಿ, ಈ ತರ ಜಾಬ್ ಮೇಳದಲ್ಲಿ, ಆಯ್ತಾ? ಸೊ ಮತ್ತೆ ಎಂತ ಅಂತ ಹೇಳಿದ್ರೆ, ಇನ್ನೊಂದು 15 LPA ತನಕ ಪ್ಯಾಕೇಜ್ ಇದೆ. ಒಂದು ಒಳ್ಳೆ ಆಪರ್ಚುನಿಟಿ, ಎಸ್ಪೆಷಲಿ ಫ್ರೆಷರ್ಸ್ಗೆ, ಯಾರ ಜಾಬ್ ಹುಡುಕ್ತಾ ಇದ್ದೀರಾ ಅವರಿಗೆ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಲೈಕ್ ಜಸ್ಟ್ ಕಾಲೇಜ್ ಮುಗಿಸಿ ಫ್ರೆಷರ್ ಆಗಿ ಜಾಬ್ ಹುಡುಕ್ತಾ ಇದ್ದಾರೆ ನೋಡಿ, ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಆಯ್ತಾ? ಸೊ FLIPKART ಆಗಿರ್ಬೋದು, ಸ್ವಿಗ್ಗಿ ಆಗಿರ್ಬೋದು, JIO ಆಗಿರ್ಬೋದು, ಅಂತಹ ದೊಡ್ಡ ದೊಡ್ಡ MNCಗಳು ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದೆ, ಆಯ್ತಾ? ಮತ್ತೆ ಲೈಕ್ ವರ್ಕ್ ಫ್ರಮ್ ಹೋಮ್ ನೋಡ್ತಾ ಇರೋರಿಗೆ ವರ್ಕ್ ಫ್ರಮ್ ಹೋಮು ಇದೆ, ವರ್ಕ್ ಫ್ರಮ್ ಆಫೀಸ್ ನೋಡ್ತಾ ಇರೋರಿಗೆ ವರ್ಕ್ ಫ್ರಮ್ ಆಫೀಸು ಇದೆ, ಹೈಬ್ರಿಡ್ ಇದೆ, ಸ್ಟೂಡೆಂಟ್ಸ್ಗಳಿಗೆ ಇಂಟರ್ನ್ಶಿಪ್ಪು ಇದೆ, ಎಲ್ಲ ಇದೆ, ಆಲ್ ಇನ್ ಒನ್ ಇದು, ಆಯ್ತಾ? ಸೊ ಕಂಪ್ಲೀಟ್ ಆಗಿ ಡೀಟೇಲ್ ಆಗಿ ಏನಿದ್ದು ಅಂತ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದೀರಾ ಮತ್ತೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋದಂತ ಹೇಳಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಒಂದು ಬೆಲ್ ಐಕನ್ ಕಾಣ್ತಾ, ಅದಕ್ಕೆ ಒತ್ತಿ. ಏನಕ್ಕಂತಂದ್ರೆ ನಾನು ಜಾಬ್ ರಿಲೇಟೆಡ್ ವಿಡಿಯೋಸ್ ಪೋಸ್ಟ್ ಮಾಡ್ತಾ ಇರ್ತೇನೆ. ನೀವು ನನ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಒತ್ತೋದ್ರಿಂದ ನಿಮಗೆ ಫಸ್ಟಿಗೆ ನೋಟಿಫಿಕೇಶನ್ ಬರ್ತದೆ. ಫ್ರೆಂಡ್ಸ್, ಇದರ ಲಿಂಕ್ ಅನ್ನ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಓಕೆನಾ? ಅದು ಒತ್ತಿದ ಕೂಡಲೇ ನಿಮಗೆ ಈ ತರ ಒಂದು ಪೇಜ್ ಕಾಣಲಿಕ್ಕೆ ಸಿಗ್ತದೆ. ಝೀರೋ ಎಕ್ಸ್ಪೀರಿಯನ್ಸ್ ಜಾಬ್ ರಿವಲ್ಯೂಷನ್. ನಾನು ನಿಮಗೆ ಹೇಳ್ದಂಗೆ 50,000ಕ್ಕಿಂತ ಜಾಸ್ತಿ ಫ್ರೆಷರ್ಸ್ಗೆ ಆಲ್ರೆಡಿ ಕೆಲಸ ಸಿಕ್ಕಿದೆ ವಿದೌಟ್ ಎನಿ ಎಕ್ಸ್ಪೀರಿಯನ್ಸ್. ನೋಡಿ, ನೋ ಎಕ್ಸ್ಪೀರಿಯನ್ಸ್ ಅಂತ ಹಾಕಿದ್ದಾರೆ. ಮತ್ತೆ ಪ್ಯಾಕೇಜ್ ನೋಡಿ, 15 LPA ಅಂತ ಹೇಳಿದ್ರೆ ಈ ವರ್ಷಕ್ಕೆ 15 LPA ನಿಮಗೆ ಪ್ಯಾಕೇಜ್ ಇಲ್ಲಿ ಇದೆ, ಆಯ್ತಾ? ಅಷ್ಟು ದೊಡ್ಡ ಕೆಲಸ ಕೂಡ ಇಲ್ಲಿ ಲಿಸ್ಟ್ ಔಟ್ ಆಗಿದೆ. ಮತ್ತೆ 30,000ಕ್ಕಿಂತ ಜಾಸ್ತಿ ಓಪನಿಂಗ್ಸ್ ಇದೆ, ಆಯ್ತಾ? ನಾನು ಹೇಳ್ದಂಗೆ JIO ಆಗಿರ್ಬೋದು, ಆಕ್ಸೆಂಚರ್ ಆಗಿರ್ಬೋದು, FLIPKART ಆಗಿರ್ಬೋದು, ಸ್ವಿಗ್ಗಿ ಆಗಿರ್ಬೋದು, ನಿಮಗೆ ಯಾವ್ದು ಇಷ್ಟ ಕಂಪನಿ ಅದಕ್ಕೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು, ಆಯ್ತಾ? ಸೊ ಅಬೌಟ್ the program ನೋಡುವ. So no work experience, no problem, land your dream job and start fresh today. ಇದು ಎಸ್ಪೆಷಲಿ ಫ್ರೆಷರ್ಸ್ಗಂತಾನೆ ಮಾಡೋದು. ಏನು ಎಕ್ಸ್ಪೀರಿಯನ್ಸ್ ಇಲ್ವಾ, ಏನು ವರಿ ಆಗಬೇಕಾಗಿಲ್ಲ, ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ. The Zero Experience Job Revolution is not your boring job hunt. This is where freshers meet real high paying job. So ತುಂಬಾ ಜನರಿಗೆ ಎಂತ ಅಂತ ಹೇಳಿದ್ರೆ, ಒಂದು ಒಳ್ಳೆ ದೊಡ್ಡ ಕಂಪನಿಲಿ ಒಂದು ದೊಡ್ಡ ಕೆಲಸ ಸಿಗ್ಬೇಕಂತ ಆಸೆ ಇರ್ತದಲ್ಲ, ಹೈ ಪೇಯಿಂಗ್ ಜಾಬ್ಸ್ ಹುಡುಕ್ತಾ ಇರ್ತಾರೆ ನೋಡಿ, ಅವ್ರಿಗೆ ಇದು ಏನ್ ಮಾಡಿಸ್ದಂಗೆ ವಿದೌಟ್ ಎನಿ ಎಕ್ಸ್ಪೀರಿಯನ್ಸ್, ಆಯ್ತಾ? So don't miss out and join the revolution with 50,000 plus freshers who have already been hired. 50,000ಕ್ಕಿಂತ ಜನರಿಗೆ ಆಲ್ರೆಡಿ ಕೆಲಸ ಸಿಕ್ಕಿದೆ ಇಲ್ಲಿ, ಓಕೆನಾ? ಸೊ ನೀವು ಕೂಡ ನೆಕ್ಸ್ಟ್ ಒಬ್ರು ಆಗ್ಬೋದು ಇದಕ್ಕೆ. So here's what we have in the store for you. So 30,000 ಕ್ಕಿಂತ ಜಾಸ್ತಿ ಲೈವ್ ಜಾಬ್ ಓಪನಿಂಗ್ಸ್ ಇದೆ. ಮತ್ತೆ ಟಾಪ್ ಬ್ರ್ಯಾಂಡ್ಸ್ ಇದೆ, ನಾನು ಹೇಳ್ದಂಗೆ ಸ್ವಿಗ್ಗಿ ಆಗಿರ್ಬೋದು, FLIPKART ಆಗಿರ್ಬೋದು, EY ಆಗಿರ್ಬೋದು, JIO ಆಗಿರ್ಬೋದು, ಅವರೆಲ್ಲ ಇದಕ್ಕೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಈ ಡ್ರೈವ್ಗೆ. Okay, earn up to 15 LP, ನಾನು ಹೇಳ್ದಂಗೆ 15 ಲಕ್ಷ ತನಕ ಸ್ಯಾಲ್ರಿ ಪ್ಯಾಕೇಜ್ ಇದೆ. ಮತ್ತೆ apply in seconds. So 30 seconds ಒಳಗೆ ನೀವು ಇದಕ್ಕೆ ಅಪ್ಲೈ ಮಾಡ್ಬೋದು ಅಂತ ಹೇಳ್ತಾ ಇದ್ದಾರೆ, ಆಯ್ತಾ? 3,000ಕ್ಕಿಂತ ಜಾಸ್ತಿ ಕಂಪನೀಸ್ಗಳು ಕೂಡ ಬರ್ತವೆ. ಓಕೆ, ಸೊ ಟಾಪ್ ಕಂಪನೀಸ್ ಎಲ್ಲ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾವೆ ಗೈಸ್. ಸೊ ಯಾವುದೇ ಕಾರಣಕ್ಕೂ ಇದು ಮಿಸ್ ಮಾಡೋಕ್ಕೆ ಹೋಗಬೇಡಿ. Key dates to remember. So ಇದು ಯಾವಾಗ ಇರ್ತದೆ ಅಂತ ಹೇಳಿದ್ರೆ 1 ಸೆಪ್ಟೆಂಬರ್ ಇಂದ 19 ಸೆಪ್ಟೆಂಬರ್ ತನಕ ಮಾತ್ರ. ಓಕೆ, ಸೊ ಇದರ ಒಳಗೆ ನೀವು ಇದಕ್ಕೆ ಅಪ್ಲೈ ಮಾಡಬೇಕು. ಆಫ್ಟರ್ 20 ನಿಮ್ಗೆ ಆಗಲ್ಲ. ಸೊ ನೋಡಿ, last date 19 September. Okay, so how to really stand out and get hired faster, ಹೇಗೆ ನಿಮ್ಗೆ ಇದರಲ್ಲಿ ಸೆಲೆಕ್ಟ್ ಆಗೋದು ನೀವು, ಆಯ್ತಾ? ಅದು ಇಲ್ಲಿ ಹೇಳ್ತಾ ಇದ್ದಾರೆ. ಸೊ ಅಪ್ಲೈ ಡೈಲಿ, ಡೈಲಿ ನೀವು ಅಪ್ಲೈ ಮಾಡಬೇಕಾಗ್ತದೆ, ಆಯ್ತಾ? ಇವಾಗ JIO ಅವರದ್ದು ಇದೆ, FLIPKART ಅವರದ್ದು ಇದೆ. ಒಂದು ಜಾಬಿಗೆ ಅಪ್ಲೈ ಮಾಡೋದು, ಸುಮ್ಮನಿರೋದು, ಆ ಥರ ಮಾಡೋಕೆ ಹೋಗ್ಬೇಡಿ. ಆದಷ್ಟು ಜಾಸ್ತಿ ಕೆಲಸಕ್ಕೆ ಅಪ್ಲೈ ಮಾಡಿ. ನಾನು ನಿಮಗೆ ಫಸ್ಟಿಗೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಎಲ್ಲೂ ಹಣ ಕೊಡ್ಲಿಕ್ಕೆ ಹೋಗ್ಬೇಡಿ. ಮತ್ತೆ ಮೋಸದ ಕೆಲಸಕ್ಕೆಲ್ಲ ಅಪ್ಲೈ ಮಾಡೋಕೆ ಹೋಗ್ಬೇಡಿ, ಡೇಟಾ ಎಂಟ್ರಿ ಅದು ಇದು ಅಂತ. ಒಳ್ಳೆ ಒಳ್ಳೆ ಕೆಲಸ, MNC companies ಕೆಲಸ ಇರ್ತದಲ್ಲ, ನಿಮ್ಮ ಸ್ಕಿಲ್ ಮೇಲೆ ಅದಕ್ಕೆ ನೀವು ಅಪ್ಲೈ ಮಾಡಿ. ಆವಾಗ ನಿಮಗೆ ಕೆಲಸ ಸಿಗೋ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಡೈಲಿ ಅಪ್ಲೈ ಮಾಡಬೇಕಾಗ್ತದೆ. ಮತ್ತೆ ಬಿಲ್ಡ್ ಅ ಕನ್ಸಿಸ್ಟೆಂಟ್ ಸ್ಟ್ರೈಕ್ ಎಂತ ಅಂತಂದ್ರೆ, ನೀವು ಡೈಲಿ ಅಪ್ಲೈ ಮಾಡಿದಷ್ಟು ನಿಮಗೆ ಸ್ಟ್ರೈಕ್ ರೇಟ್ ಜಾಸ್ತಿ ಆಗುತ್ತೆ. ಸೊ ಸ್ಟ್ರೈಕ್ ರೇಟ್ ಜಾಸ್ತಿ ಆದ್ರೆ ನಿಮಗೆ HRಗಳು ನಿಮ್ಮ ಪ್ರೊಫೈಲ್ನ ನೋಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಿಮಗೆ ಇಂಟರ್ವ್ಯೂಗೆ ಅವರು ಕಾಲ್ ಆಗಿರ್ಬೋದು, ಮೇಲ್ ಆಗಿರ್ಬೋದು, ಆ ಥರ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನಿಮ್ಮನ್ನು ಅವರು ಅಪ್ರೋಚ್ ಮಾಡೋ ಚಾನ್ಸಸ್ ಜಾಸ್ತಿ ಇರ್ತದೆ, ಆಯ್ತಾ? So receive premium profiles in your inbox. ಬೇಕಾದ್ರೆ ನೀವು ನಿಮ್ಮ ಫ್ರೆಂಡ್ಸಿಗೆ ಇಲ್ಲಿ ಇನ್ವೈಟ್ ಕೂಡ ಮಾಡ್ಬೋದು, ಆಯ್ತಾ? ಸೊ ಫ್ರೆಂಡ್ಸ್, ಇದು ಒತ್ತಿ ಆವಾಗ ನಿಮಗೆ ಈ ಥರ ಕಾಣಲಿಕ್ಕೆ ಸಿಗ್ತದೆ. ರಿಜಿಸ್ಟರ್ ವಿತ್ ಗೂಗಲ್ ಮಾಡ್ಬೋದು, ಇಲ್ಲ ಅಂತಂದ್ರೆ ನಿಮ್ಮದು email ID, password, first name, last name ಹಾಕಿ ರಿಜಿಸ್ಟರ್ ಕೂಡ ಮಾಡ್ಬೋದು, ಆಯ್ತಾ? ಆಲ್ರೆಡಿ ನೀವು ರಿಜಿಸ್ಟರ್ ಆಗಿದ್ರೆ ಲಾಗಿನ್ ಕೂಡ ಮಾಡಬಹುದು. ನಾನು ರಿಜಿಸ್ಟರ್ ವಿತ್ ಗೂಗಲ್ ಮಾಡ್ತೀನಿ.
ಸೊ ಇಲ್ಲಿ "Hi there, let's get started" ಆಯಿತಾ? ಸೊ ಇಲ್ಲಿ ಸುಷ್ಮಿತಾ, ಲಾಸ್ಟ್ ನೇಮು ನೀವು ಇಲ್ಲಿ ಕರೆಕ್ಟಾಗಿ ಲಾಸ್ಟ್ ನೇಮ್ ಹಾಕಿ. ನಂದು ಇಮೇಲ್ ಅಡ್ರೆಸ್ ಆಟೋಮೆಟಿಕ್ ಆಗಿ ಇದಾಗಿದೆ, ಫೆಚ್ ಆಗಿದೆ. ಕರೆಕ್ಟಾಗಿರೋ ನಂಬರ್ ಹಾಕಿ ಮತ್ತು ನಿಮ್ಮದು ಸಿಟಿ ಯಾವುದು ಕರೆಕ್ಟ್ ಸಿಟಿ ಅದು ಇಲ್ಲಿ ಹಾಕಿ. ನೀವು ಎಲ್ಲಿ ಹುಡುಕ್ತಾ ಇದ್ದೀರಾ ಅಲ್ಲಿ ಹಾಕಿ, ಆಯಿತಾ? ಅದಾದಮೇಲೆ ನಿಮ್ಮದು ಜೆಂಡರ್ ಮೇಲ ಫಿಮೇಲ ಅದು ಇಲ್ಲಿ ಹಾಕಿ. ಮತ್ತು ಏನೆಲ್ಲ ಭಾಷೆ ಬರ್ತದೆ, ಇಂಗ್ಲೀಷ್, ತೆಲುಗು, ತಮಿಳ್, ಮರಾಠಿ, ಹಿಂದಿ, ನಿಮ್ಗೇನೆಲ್ಲ ಭಾಷೆ ಬರ್ತದೆ ಅದು ಈ ಥರ ಹಾಕುವಂಥದ್ದು. ನೀವು ಏನು ಇವಾಗ ಸ್ಟೂಡೆಂಟ್ಸ್ಗಳು ಇಂಟರ್ನ್ಶಿಪ್ ಇರ್ತದೆ, ಬೇಕಾದ ಅಪ್ಲೈ ಮಾಡ್ಬೋದು. ಬಟ್ ಇದು ಫ್ರೆಷರ್ಸಿಗೆ, ಆಯಿತಾ? Freshers. So work experience 0 years. ಯಾವ ಕೋರ್ಸ್ ಮಾಡಿದ್ರೆ ಬಿ ಟೆಕ್. ಮತ್ತು ಕಾಲೇಜ್ ನೇಮ್ ಎಕ್ಸಾಂಪಲ್ ಏನೋ ಹಾಕಿದ್ದಾರೆ ಇದು. ಮತ್ತು ಇಯರ್ ಯಾವ ವರ್ಷ, ಸ್ಟಾರ್ಟ್ ಇಯರ್ ಈಗ 2021ರಿಂದ 2025. ಈ ಥರ ನೆಕ್ಸ್ಟ್ ಮಾಡಿದಾಗ ನಿಮ್ಗೆ ಈ ಥರ ಕಾಣ್ತದೆ. Your preferences, ಆಯಿತಾ? ಸೊ ಏರಿಯಾ ಆಫ್ ಇಂಟ್ರೆಸ್ಟ್, ನಿಮಗೆ ಏನೆಲ್ಲ ಇಂಟ್ರೆಸ್ಟ್ ಇದೆ ಅದು ಇಲ್ಲಿ ಹಾಕಿ. ಡಿಜಿಟಲ್ ಮಾರ್ಕೆಟಿಂಗ್ ನಿಮ್ಮದು ಸ್ಕಿಲ್ ಹಾಕಿ. ಸುಮ್ಮನೆ ಡೇಟಾ ಎಂಟ್ರಿ ಅದು ಇದೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಎಲ್ಲ ಮೋಸ ಎಲ್ಲ ಆಗಬೇಡಿ. ಯಾವುದೇ ಕಾರಣಕ್ಕೂ ಯಾರಿಗೂ ಹಣ ಕೊಡಬೇಡಿ, ಆಯಿತಾ? ಸೋಷಿಯಲ್ ಮೀಡಿಯಾ ಮಾರ್ಕೆಟಿಂಗ್ ಇರ್ಬೋದು, ನಿಮಗೆ ಸೇಲ್ಸಲ್ಲಿ ಇಂಟ್ರೆಸ್ಟ್ ಸೇಲ್ಸ್ ಇರ್ಬೋದು, ವೆಬ್ ಡೆವಲಪ್ಮೆಂಟ್, ಗ್ರಾಫಿಕ್ ಡಿಸೈನಿಂಗ್ ತುಂಬ ಇರ್ತದಲ್ಲ. ನಿಮ್ದು ಏನು ಸ್ಕಿಲ್ ಇದೆ, ಟೀಚಿಂಗ್ ಆದರೆ ಟೀಚಿಂಗ್, ಇದು ನಿಮಗೆ ಏನು ಬೇಕೋ ಅದು ಇಲ್ಲಿ ಹಾಕಿ, ಆಯಿತಾ? ಅದಾದಮೇಲೆ next your preferences. So ಇಲ್ಲಿ ಜಾಬ್ಸ್ ಮತ್ತು ವರ್ಕ್ ಫ್ರಮ್ ಹೋಮ್ ನೋಡ್ತಾ ಇದ್ದೀರಾ, ಎರಡು ನೋಡ್ತಾ ಇದ್ದೀರಾ, ಎರಡು, ಆಯಿತಾ? ಸೊ ಬ್ಯಾಂಗ್ಳೂರ್ ಹಾಕಿದ್ದೀನಿ. ಬೇರೆ ಯಾವುದಾದ್ರೂ ಸಿಟಿ, ಇವಾಗ ನಿಮಗೆ ಬೇರೆ ಕಡೆ ಮುಂಬೈಯಲ್ಲಿ ಹುಡುಕ್ತಾ ಇದ್ರೆ ಮುಂಬೈ ಅಂತ ಹಾಕಿ, ಓಕೆ, ನಿಮ್ಮ ಇಷ್ಟ, ಆಯಿತಾ? Find me opportunities. So friends, once register ಆದಮೇಲೆ "Congratulations, you have successful registered for this campaign. Now start applying to zero experience freshers job", ಆಯಿತಾ? ಸೊ ಇಲ್ಲಿ ಕೆಳಗೆ ಬರಬೇಕು. ಕೆಳಗೆ ಬರುವಾಗ ನಿಮಗೆ ನೀವು ಏನು ಆವಾಗ ಹಾಕಿರ್ತೀರ ನೋಡಿ, ಅದ್ರ ಮೇಲೆ ಕೀವರ್ಡ್ಸ್ ಮೇಲೆ ನಿಮ್ಗೆ ಇಲ್ಲಿ ಜಾಬ್ ಲಿಸ್ಟ್ ಔಟ್ ಆಗಿರ್ತದೆ. ಎಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರಿಗೆ ನೋಡಿ, ಎಲ್ಲ 0 ಇಯರ್ಸ್ ಹಾಕಿದ್ದಾರೆ ನೋಡಿ, ಎಲ್ಲ 0 ಇಯರ್ಸ್ ಅಂದರೆ ಫ್ರೆಷರ್ಸಿಗೆ ಇದು ಜಾಬ್, ಆಯಿತಾ? ಒಂದು ಬೊಂಬಾಟ್ ಆಪರ್ಚುನಿಟಿ ಫ್ರೆಂಡ್ಸ್. ಇವಾಗ ನಿಮ್ಗೆ ಇಲ್ಲಿ ಏನು ಬೇಕು ಪ್ರೊಫೈಲ್, ಇವಾಗ ಟೀಚಿಂಗ್ ನೋಡಿ, ಟೀಚಿಂಗ್ ಅಂತ ಹುಡುಕಿದ್ರೆ ಖಾಲಿ ಇಲ್ಲಿ ಟೀಚಿಂಗ್ ರಿಲೇಟೆಡೇ ಬರ್ತದೆ ನಿಮಗೆ, ಆಯಿತಾ? ಸೈಕಾಲಜಿಸ್ಟ್ ಇದೆ, ಜೂನಿಯರ್ ಟೀಚರ್ ಇದೆ. ಮತ್ತು ವರ್ಕ್ ಫ್ರಮ್ ಹೋಮ್ ಅಂತ ಹೇಳಿದ್ರೆ ನಿಮಗೆ ವರ್ಕ್ ಫ್ರಮ್ ಹೋಮ್ ಯಾವುದೆಲ್ಲ ಇದೆ ಅದಿಲ್ಲಿ ಕಾಣಲಿಕ್ಕೆ ಸಿಗ್ತದೆ, ಆಯಿತಾ? ಸೊ ಒಂದು ಒಳ್ಳೆ ಆಪರ್ಚುನಿಟಿ ಫ್ರೆಂಡ್ಸ್. ಸೊ ಇದು ಮಿಸ್ ಮಾಡೋಕ್ಕೆ ಹೋಗಬೇಡಿ. ಸೊ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಕನ್ನಡ ಕಾನ್ವರ್ಸೇಷನ್ ಕೋಚ್ ಅಂತ ಇದೆಯಲ್ಲ, ವರ್ಕ್ ಫ್ರಮ್ ಹೋಮ್, ಸೊ ಇದಕ್ಕೆ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ.
So Kannada conversation coach immediately ಅವ್ರು ಹುಡುಕ್ತಾ ಇದ್ದಾರೆ. ವರ್ಕ್ ಫ್ರಮ್ ಹೋಮೇ ಇದೆ. ಮತ್ತು CTC 4 ಲಕ್ಷದಿಂದ 5 ಲಕ್ಷ, ಆಯಿತಾ? ಇಯರ್ಲಿ ಪ್ಯಾಕೇಜ್, ಒಳ್ಳೆ ಸ್ಯಾಲ್ರಿ ಸಿಗ್ತದೆ, ಆಯಿತಾ? ಮಂತ್ಲಿ ನೀವು ಎಷ್ಟು 35,000 ತನಕ ನಿಮಗೆ ಇಲ್ಲಿ ಸಿಗ್ತದೆ. ಎಕ್ಸ್ಪೀರಿಯನ್ಸ್ ನೋಡಿ, ಯಾವುದೇ ಥರದ ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಆಯಿತಾ? ಅಪ್ಲೈ ಬೈ 26th September. ಇವತ್ತು ಸೆಪ್ಟೆಂಬರ್ ಫಸ್ಟ್ ವೀಕ್ ಅಲ್ವಾ, ಆರಾಮಾಗಿ ನೀವು ಅಪ್ಲೈ ಮಾಡ್ಬೋದು, ಆಯಿತಾ? ಸೊ ಎಲ್ಲ ನೋಡಿ, ನಿಮಗೆಲ್ಲ ಓಕೆ ಅನಿಸಿದರೆ ಇದಕ್ಕೆ ಅಪ್ಲೈ ಮಾಡಿ. ಒಂದು ಒಳ್ಳೆ ಆಪರ್ಚುನಿಟಿನೇ ಇದೆ. ಸೊ ಇಲ್ಲಿ ಅಪ್ಲೈ now ಅಂತ ಇದೆಯಲ್ಲ, ಇದಕ್ಕೆ ಕ್ಲಿಕ್ ಮಾಡಿ. So create your internship resume, create resume manually, import your resume, ಆಯಿತಾ? ಸೊ ಇದು ಕ್ರಿಯೇಟ್ ಅಪ್ಲೋಡ್ ರೆಸ್ಯೂಮೆ ಮಾಡ್ತೀನಿ. ಮತ್ತು ನಂದಿಲ್ಲಿ ರೆಸ್ಯೂಮೆ ಅಪ್ಲೋಡ್ ಮಾಡ್ತೀನಿ. ಸೊ ಈ ಥರ ಬಂತು. ಸೊ ಈ ಥರ ಎಲ್ಲ ಬಂತು ಅಂದರೆ ಡೀಟೇಲ್ಸ್ ಎಲ್ಲ ಆಟೋಮೆಟಿಕ್ ಆಗಿ ಇಲ್ಲಿ ಫಿಲ್ ಆಯಿತು, ಆಯಿತಾ? ಮತ್ತು ಎಲ್ಲ ನಿಮ್ಮದೆಲ್ಲ ಬೇರೆ ಡೀಟೇಲ್ಸ್ ಎಲ್ಲ ಇರ್ತಲ್ಲ, ಅದೆಲ್ಲ ನೀವು ಇಲ್ಲಿ ಫಿಲ್ ಮಾಡಿ, ಆಯಿತಾ? ಅದಾದಮೇಲೆ ಪ್ರೊಸೀಡ್ ಟು ಅಪ್ಲಿಕೇಶನ್, ಆಯಿತಾ? Kannada conversation coach job, confirm your availability, yes, I'm available, join immediately. So what is your age ಅಂತ ಕೇಳ್ತಾ ಇದ್ದಾರೆ. ಸೊ ನಿಮ್ದು ಇಲ್ಲಿ ಏಜ್ ಹಾಕಿ, ಎಷ್ಟು ನಿಮ್ಮದು 24, 25 ಎಷ್ಟಾದ್ರು ನಿಮ್ಮದು ಏಜ್ ಇಲ್ಲಿ ಹಾಕಿ, ಆಯಿತಾ? What is your marital status, married, unmarried ಇಲ್ಲಿ ಹಾಕಿ. ಮತ್ತು ಪ್ರೊಫೆಷನ್ಸ್ ಕನ್ನಡ, ಈಗ ಅಪ್ಲೈ ಮಾಡೋದು ಕನ್ನಡಕ್ಕಲ್ವ. ಮತ್ತು ನಿಮ್ಮದು ರೆಸ್ಯೂಮೆ ಬೇಕಾದರೆ ರೆಸ್ಯೂಮೆ ಹಾಕಿ ಮತ್ತು ಸಬ್ಮಿಟ್ ಮಾಡಿ. ಸೊ ಇಲ್ಲಿ ನೋಡಿ, ಅಪ್ಲಿಕೇಶನ್ ಸಬ್ಮಿಟೆಡ್ ಅಂತ ಬರಬೇಕು, ಆಯಿತಾ? So you can track status in my application. ಈ ಥರ ನೀವು ಒಂದು ಕೆಲಸಕ್ಕೆ ಅಪ್ಲೈ ಮಾಡುವಂಥದ್ದು. ನಾನೊಂದು ಕನ್ನಡದ್ದು ಮನೆಯಲ್ಲಿ ಮಾಡುವಂಥ ಕೆಲಸಕ್ಕೆ ನಾನಿಲ್ಲಿ ಅಪ್ಲೈ ಮಾಡಿ ತೋರಿಸ್ತೇನೆ ನಿಮಗೆ. ಸೊ ನಿಮಗೆ ಬೇರೆ ಯಾವುದಾದ್ರೂ ಕೆಲಸ ಬೇಕು ಅಂತ ಹೇಳಿದ್ರೆ ಅದಕ್ಕೆ ನೀವು ಅಪ್ಲೈ ಮಾಡ್ಬೋದು, ಆಯಿತಾ? ವರ್ಕ್ ಫ್ರಮ್ ಹೋಮ್ ತುಂಬ ಇದೆಯಲ್ಲ ನಿಮಗೆ, ಆದಷ್ಟು ಜಾಸ್ತಿ ನೋಡಿ ಇಲ್ಲಿ 9 ಲಕ್ಷ ನೋಡಿ, ಇಲ್ಲಿ 9 ಲಕ್ಷದಿಂದ 12 ಲಕ್ಷ ತನಕ ಇದೆ. ಬೊಂಬಾಟಾಗಿದೆ ಇದು ಆಪರ್ಚುನಿಟಿ. ಸೊ ಇದು ಕೂಡ ನೋಡಿ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಆಯಿತಾ? ಸೊ ಈ ಥರ ಕೆಲಸಕ್ಕೆಲ್ಲ ನೀವು ಅಪ್ಲೈ ಮಾಡಿ, ಆದಷ್ಟು ಜಾಸ್ತಿ ಕೆಲಸಕ್ಕೆ ಅಪ್ಲೈ ಮಾಡಿ. ಸೊ ಸ್ಟ್ರೈಕ್ ರೇಟ್ ಜಾಸ್ತಿ ಆಗುತ್ತೆ, ಮತ್ತು ನಿಮ್ಮದು ಪ್ರೊಫೈಲ್ ವಿಸಿಬಿಲಿಟಿ ಜಾಸ್ತಿ ಆಗುತ್ತೆ, ಮತ್ತು ನಿಮಗೆ HR contact ಮಾಡೋ ಚಾನ್ಸಸ್ ಕೂಡ ಜಾಸ್ತಿ ಆಗುತ್ತೆ.
ಸೊ ಫ್ರೆಂಡ್ಸ್, ಹೇಗೆ ರಿಜಿಸ್ಟರ್ ಆಗೋದು ಮತ್ತೆ ಹೇಗೆ ಅರ್ಜಿ ಸಲ್ಲಿಸೋದು ಅನ್ನೋದನ್ನ ಕ್ಲಿಯರ್ ಆಗಿ ನಾನು ನಿಮಗೆ ತಿಳಿಸ್ಕೊಟ್ಟೆ. ಆದಷ್ಟು ಜಾಸ್ತಿ ಕೆಲಸಕ್ಕೆ ಅಪ್ಲೈ ಮಾಡಿ ಮತ್ತೆ ಜಾಸ್ತಿ MNC ಕೆಲಸಕ್ಕೆ ಅಪ್ಲೈ ಮಾಡಿ, ಆಯ್ತಾ? ಸೊ ಪ್ಯಾಕೇಜ್ ಕೂಡ ಚೆನ್ನಾಗಿದೆ ಮತ್ತೆ ನಿಮಗೆ ಕೆಲಸ ಸಿಕ್ಕಿದ್ರೆ ಒಂದು ಲಕ್ ಅಪ್ ಟು 15 LPA. ಬೊಂಬಾಟ್ ಆಫರ್ ಗೈಸ್, ಮಿಸ್ ಮಾಡಕ್ ಹೋಗ್ಲೇಬೇಡಿ, ಆಯ್ತಾ? ಸೊ ಇದಾಗಿತ್ತು ಇವತ್ತಿದು ವಿಡಿಯೋ. I hope ಎಲ್ರಿಗೆ ಇಷ್ಟ ಆಯಿತು ಅಂತ. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರೆಲ್ಲ ಮನೆಯಿಂದಲೇ ಮಾಡುವಂಥದ್ದು ಇಲ್ಲ ಆಫೀಸ್ಗೆ ಹೋಗಿ ಮಾಡುವಂಥದ್ದು, ಫ್ರೆಷರ್ಸ್ ಆಗಿ ಜಾಬ್ ಹುಡುಕ್ತಾ ಇದ್ದಾರೆ ನೋಡಿ, ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಓಕೆ, ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಅಲ್ಲಿ ತನಕ ಬಾಯ್ ಬಾಯ್.